Hi hello, welcome back Hema Sumanth vlog. ಇವತ್ತಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಲಾಗ್ ಇರ್ಬೋದು ಅಂತ ಅನ್ಕೋಬೋದು. ಏನಿಲ್ಲ, ತುಂಬ ದಿನ ಆಗಿತ್ತು ಲಾಗ್ನ ನಾನು ಅಪ್ಲೋಡ್ ಮಾಡಿ, ಲಾಗ್ನು ಕೂಡ ಮಾಡಿ. ಯಾಕಪ್ಪ ನಾನು ತುಂಬ ಹುಷಾರಿರಲಿಲ್ಲ, ಸ್ವಲ್ಪ ತುಂಬಾ ಸೀರಿಯಸ್ ಆಗಿ ಹಾಸ್ಪಿಟಲ್ ಕೂಡ ಸೇರಿಬಿಟ್ಟೆ. ಹಂಗಾಗಿ ಇವತ್ತಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಪಾಪುದು ಫಸ್ಟ್ ಡೇ, ಅಂದರೆ ನನ್ನ ದೊಡ್ಡ ಮಗಂದು ಸ್ಕೂಲ್ದು ಫಸ್ಟ್ ಡೇ ಇರೋದ್ರಿಂದ ಇವತ್ತಿಂದ ನಾನು ಕಳಿಸ್ತಾ ಇದ್ದೀನಿ. ಯಾಕಪ್ಪ ನಾನು ಹುಷಾರಿಲ್ಲದ ಕಾರಣ ನಾನು ಕಳ್ಸೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತಿಂದ ಕಳಿಸೋಣ ಅಂದ್ಕೊಂಡಿದ್ದೀನಿ. ಹಂಗಾಗಿ ಇವತ್ತು ಫಸ್ಟ್ ಡೇ. ನನ್ನ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ಫಸ್ಟ್ ಡೇ ಆಗಿದ್ದರಿಂದ ಅವ್ನು ಫಸ್ಟು ಏನಪ್ಪ ಅಂದರೆ ಟಿಫನ್ ಬಾಕ್ಸ್ ಎಲ್ಲ ರೆಡಿ ಮಾಡಬೇಕಲ್ವ, ಹಾಗಾಗಿ ನಾನು ಈ ಸಲ ಏನು ಪ್ಲಾಸ್ಟಿಕ್ ಯೂಸ್ ಮಾಡ್ತಿಲ್ಲ. ಯಾಕಪ್ಪ ಅಂದರೆ ಮಕ್ಕಳಿಗೆ ಪ್ಲಾಸ್ಟಿಕ್ಕಿಂದ ತುಂಬಾ ಹುಷಾರು ತಪ್ತಾ ಇರ್ತಾರೆ ಅಂತ ಗೊತ್ತಾಯಿತು. ಹಂಗೆ ಹಾಸ್ಪಿಟ್ಲಲ್ಲಿ ಕೂಡ ತುಂಬ ಜನ ಕೇಳಿದ್ರು. ಯಾಕಪ್ಪ ಅಂದರೆ ಅವು ಮಕ್ಕಳು ಅಕಸ್ಮಾತ್ ಹುಷಾರು ತಪ್ಪಿದ್ರು ಪ್ಲಾಸ್ಟಿಕಲ್ಲಿ ತುಂಬಾ ಕೀಟಾಣುಗಳು ಇರುತ್ತೆ ಅಂತ ಅಂದ್ಬಿಟ್ಟು ಅಲ್ಲೂ ಕೂಡ ಹೇಳಿದ್ರು. ಹಾಗಾಗಿ ನಾನೆಲ್ಲ ಸ್ಟೀಲೇ ಯೂಸ್ ಮಾಡ್ತಾಯಿದ್ದೀನಿ. ಪ್ಲಾಸ್ಟಿಕ್ ಬಾಕ್ಸ್ ಏನು ಅಂತ ಅನ್ಕೋಬೋದು, ಇಲ್ಲ ಅದು ಎಮರ್ಜೆನ್ಸಿಗೆ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡೆ ನಾನು. ಯಾಕಪ್ಪ ಅಂದರೆ ಇದು ಸ್ನ್ಯಾಕ್ಸ್ ಏನಾದ್ರು ಕೇಳಿದ್ರು ಇರಲಿ ಅಂದ್ಬಿಟ್ಟು ನನ್ನ ಬಾಕ್ಸ್ಗೂ ಕೂಡ ಅವ್ರ ನೇಮ್ನ ಕೂಡ ಅಲ್ಲೇ ಹಾಕ್ಸಿದ್ದೀನಿ. ಯಾಕಪ್ಪ ಅಂದರೆ ಇಬ್ಬರು ಗಂಡು ಮಕ್ಕಳೇ ಆದ್ರಿಂದ ಏನು ಮಾಡೋಕ್ಕಾಗಲ್ಲ, ಅವ್ರದ್ದು ಇವ್ರದ್ದು ಅಂತ ಜಗಳ ಆಡ್ತಾರೆ ಇಬ್ಬರು ಅಂತ ಅಂದ್ಬಿಟ್ಟು ಇಬ್ರಿಗೂ ಕೂಡ ನೇಮ್ ಹಾಕ್ಸ್ಬಿಟ್ಟು ತೊಗೊಂಡಿದ್ದೀನಿ ನಾನು. ಹಾಗಾಗಿ ಇವತ್ತು ಬಂದು ನಾಷ್ಟನ ನಾನು ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಯಾಕಪ್ಪ ಇಡ್ಲಿ ಅಂತ ಅನ್ಬೋದು, ಅವ್ನಿಗೆ ಇಷ್ಟ ಇಡ್ಲಿ ದೋಸೆ ಅಂದರೆ ತುಂಬಾ ಇಷ್ಟ. ಅದು ಬೇರೆ ಫಸ್ಟ್ ಡೇ ಅಲ್ವಾ, ನನಗೆ ಬೇರೆ ಮೊದಲೇ ಗಾಬರಿ. ಯಾಕಪ್ಪ ಅಂದರೆ ಅವ್ನು ಹೋಗ್ತಾನ ಇಲ್ಲ ಸುಮ್ಮನೆ ಹತ್ಕೊಂಡು ನಿಂತ್ಕೋತಾನ ಅನ್ನೋ ಗಾಬರಿ ಬೇರೆ. ಅದಕ್ಕೋಸ್ಕರ ಇಡ್ಲಿಗೆ ಇಟ್ಟಿದ್ದೀನಿ ನಾನು. ಇಡ್ಲಿನ ಮಾಡಿಬಿಟ್ರೆ ಪಾಪ ತಿನ್ಕೊಂಡು ಹೋಗ್ತಾನೆ ಆಸೆಯಿಂದ ಅಂತ ಅಂದ್ಬಿಟ್ಟು. ಇನ್ನು ಅವನಿಗೆ ಬೆಳಗ್ಗೆ ಕಾಫಿನೂ ಕೂಡ ಕೊಟ್ಟಿರಲಿಲ್ಲ, ಅವ್ನು ಕುಡಿಯೋದು ಹಾಲಾಗಿದ್ರಿಂದ ಹಾಲನ್ನು ಕೂಡ ಕೊಟ್ಟಕ್ಕಾಗಿಲ್ಲ. ಯಾಕಪ್ಪ ನಾನು ಸ್ವಲ್ಪ ಲೇಟಾಗಿದ್ದೆ ಇವತ್ತು. ಅದು ನಾನು ತುಂಬ ಹೇಳ್ಸಕ್ಕೆ ಹೋಗ್ಲಿಲ್ಲ. ಯಾಕಪ್ಪ ಅಂದರೆ ಫಸ್ಟ್ ಡೇನೇ ಹೇಳ್ಸಿದ್ರೆ ಗಾಬರಿ ಆಗ್ತಾನ ಅವನು, ಹಿಂಗೆ ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾನೇನು ಹೇಳ್ಸಕ್ಕೆ ಹೋಗಿರ್ಲಿಲ್ಲ, ಅವನೇ ಎದ್ದು ಬರಲಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಇನ್ನು ಬಾಕ್ಸ್ ಎಲ್ಲ ನೀಟಾಗಿ ವಾಶ್ ಮಾಡಿರಲಿಲ್ಲ, ಯಾಕಪ್ಪ ನನಗೆ ಹುಷಾರಿರ್ಲಿಲ್ವಲ್ಲ, ಹಂಗಾಗಿ ತಂದು ಹಾಗೆ ಇಟ್ಬಿಟ್ಟಿದ್ದೆ. ಹಂಗಾಗಿ ಪೂರ್ತಿ ಎಲ್ಲ ವಾಶ್ ಮಾಡಿಬಿಡೋಣ ಅಂದ್ಬಿಟ್ಟು ತೊಗೊಂಡೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಯಾವುದೇ ಮಕ್ಳಿಗಾದ್ರೂ ಕೂಡ ನೀವು ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ, ಸ್ಟೀಲ್ನೇ ಯೂಸ್ ಮಾಡಿ ಅಂತ ನಾನು ಹೇಳ್ತೀನಿ. ಯಾಕಪ್ಪ ಅಂದರೆ ತುಂಬ ಜನ ಹಾಟ್ ಬಾಕ್ಸ್ ತೊಗೊಂಡ್ರೆ ಬಿಸಿ ಇರುತ್ತೆ ಅಂತ ಅಂದ್ಬಿಟ್ಟು ತೊಗೋತೀರಾ, ಆದರೆ ಲಾಸ್ಟಲ್ಲಿ ನೀವು ತೊಳಿತಾ ತೊಳಿತಾ ಅದು ಒಳಗಡೆ ಕೀಟಾಣುಗಳು ತುಂಬ ಇರುತ್ತೆ, ಮಕ್ಕಳು ತುಂಬ ಹುಷಾರು ತಪ್ತಾರೆ. ಅದೇ ಕಾರಣದಿಂದಾಗಿ ನಮ್ಗೆ ಗೊತ್ತಿರಲ್ಲ, ನಾವು ಬಿಸಿ ಇರಲಿ ಅನ್ನೋದಕ್ಕೋಸ್ಕರ ತಗೋತೀವಿ. ಆದರೆ ಪೇರೆಂಟ್ಸ್ ಈ ಥರ ಮಾಡಬೇಡಿ. ಬೇಕಾದ್ರೆ ನಿಮ್ಗೆ ಅಷ್ಟು ಡೌಟ್ ಇದ್ದರೆ ಹಾಟ್ ಬಾಕ್ಸ್ನ ನೀವು ಸೈಡಲ್ಲಿ ಒಂದು ಹಾಟ್ ಬಾಕ್ಸ್ ಹೋದ್ರು ಹೋಗ್ಲಿ ಅಂತ ಅಂದ್ಬಿಟ್ಟು ಬೇಕಾದ್ರೆ ಓಪನ್ ಮಾಡಿ ನೋಡಿ, ಒಳಗಡೆ ಯಾವ ಥರ ಗಲೀಜಿರುತ್ತೆ ಅಂತ ಅಂದ್ಬಿಟ್ಟು ನೋಡ್ಬಿಟ್ಟು ಬೇಕಾದ್ರೆ ನೀವು ಯೂಸ್ ಮಾಡಿ ಅಂತ ಹೇಳ್ತೀನಿ ನಾನು.
ಹಾಗಾಗಿ ನಾನೆಲ್ಲ ಸ್ಟೀಲ್ನೇ ಯೂಸ್ ಮಾಡ್ತಾಯಿದ್ದೀನಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೆ ನಾನು ತೊಗೊಂಡಿರೋದನ್ನು ಕೂಡ ನಾನು. ಹಾಗಾಗಿ ಈಗ ನೀಟಾಗೆಲ್ಲ ನೀಟಾಗಿ ವಾಶ್ ಮಾಡಿಟ್ಟೆ. ಒಂದು 10 ನಿಮಿಷ ಅದೆಲ್ಲ ಆರಲಿ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ ನಾನು. ಕಿಟಕಿ ಮೇಲೆ ಹಾಕಿದ್ದೀನಿ ಅಂತ ಅನ್ಕೋಬಿಡಿ, ಇಲ್ಲ ಅಂದರೆ ಅಲ್ಲಿ ಬಿಸಿಲು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಪಾಪು ಕೂಡ ಹಾಲು ಕುಡ್ದಾಯಿತು, ಇನ್ನು ಅವ್ನು ಫ್ರೆಶ್ ಮಾಡ್ಬೇಕಷ್ಟೇ. ಫ್ರೆಶ್ ಅಪ್ ಆಗಲಿ ಅಂತ ಅಂದ್ಬಿಟ್ಟು ಸ್ನಾನ ಮನೆ ಕಳಿಸಿದ್ದೆ. ಇನ್ನು ಅವನಿಗೆ ರಫ್ ಬುಕ್ ಬೇಕಂತೆ ಒಂದು, ಅದಕ್ಕೋಸ್ಕರ ಅವ್ರು ಹೇಳಿರೋದು ಬರೀ ಒಂದು ಬುಕ್ಕು ಮತ್ತು ಒಂದು ಎರೇಸರು, ಒಂದು ಶಾರ್ಪ್ನರು ಮತ್ತು ಒಂದು ಪೆನ್ಸಿಲ್ ಇಷ್ಟೇ ಕೇಳಿರೋದು ಅವರು. ಅಂದರೆ ಇನ್ನೂ ಒಂದು 10 ದಿನ ಜಾಸ್ತಿ ಅವರು ಇನ್ನೂ ವರ್ಕ್ ಕೊಡಲ್ವಂತೆ, ಅದಕ್ಕೋಸ್ಕರ.
ಆಟ ಆಡಿಕೊಂಡು ಎಲ್ಲಾನು ಅಡ್ಜಸ್ಟ್ ಆಗಲಿ ಅಂತಂದ್ರಲ್ಲ ಅಂದ್ಬಿಟ್ಟು ಜಸ್ಟ್ ಒಂದು ಬುಕ್ ಕೇಳಿದ್ರು. ಅದಕ್ಕೋಸ್ಕರ ಬಾಕ್ಸ್ ಬುಕ್ನ ತಗೊಬಂದೆ ನಾನು. ಅಂದರೆ ಅವ್ನಿಗೆ ಬುಕ್ಕೆಲ್ಲ ನಾನು ಶಾಪಿಂಗ್ ಮಾಡಬೇಕು ಇವತ್ತು ಹೋಗಿ. ಫಸ್ಟ್ ಡೇ ಅಲ್ವಾ, ಕಳಿಸ್ಬಿಟ್ಟು ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ. ಸ್ಕೂಲ್ ಕಡೆಯಿಂದ ಕೊಟ್ಟಿರೋದು ಬ್ಯಾಗ್ ಕೂಡ ಇಲ್ಲಿ ಆಲ್ಫಾಬೆಟ್ ಅಂತ ಅಂದ್ಬಿಟ್ಟು ನೀವು ನೋಡ್ಬೋದು. ಇನ್ನು ಲಂಚ್ ಬ್ಯಾಗು ಮಾಮೂಲಿ ಇದು ಹೊಲಿತಾರಲ್ಲ, ಅಲ್ಲೇ ತೊಗೊಂಡಿರೋದು. ನಾನು ಯಾವುದೇ ಶಾಪಲ್ಲಿ ಕೂಡ ತೊಗೊಂಡಿಲ್ಲ ನಾನು ಲಂಚ್ ಬಾಕ್ಸ್ನ. ಯಾಕಪ್ಪ ಅಂದರೆ ಅಲ್ಲೇ ಸ್ಟಿಚ್ ಮಾಡೋದ್ರಿಂದ ಅದು ಸ್ವಲ್ಪ ಬಿಗಿನೂ ಇರುತ್ತೆ, ಬಾಳ್ಕೆನೂ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ನಾನು ಮೈಸೂರಲ್ಲಿ ತೊಗೊಂಡೆ ನಾನು. ಇನ್ನು ಇಡ್ಲಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಚಟ್ನಿ ಮಾಡಿದ್ರೆ ಮಕ್ಕಳಿಗೆ ಹುಳಿ ಬಂದ್ಬಿಡುತ್ತೆ ಅದು ಮಧ್ಯಾಹ್ನ ಟೈಮ್ ಅಷ್ಟರಲ್ಲಿ. ಅದಕ್ಕೋಸ್ಕರ ಗೊಜ್ಜು ಮಾಡೋಣ ಅಂತ ಅಂದ್ಬಿಟ್ಟು ತರಕಾರಿ ಗೊಜ್ಜು ಮಾಡೋಕ್ಕಿಟ್ಟಿದ್ದೆ. ಆದರೆ ಏನಪ್ಪ ಅಂದರೆ ನನ್ನ ಮಗ ತರಕಾರಿ ಐಟಮ್ಸೇ ತಿನ್ನಲ್ಲ, ಏನು ಮಾಡಿದ್ರು ಕೂಡ ತಿನ್ನಲ್ಲ, ಅದೊಂದೇ ಬೇಜಾರು. ಹಂಗಾಗಿ ಟೈಮ್ ಕೂಡ ಆಗ್ಬಿಡ್ತು. ಯಾಕಪ್ಪ ಅಂದರೆ ಅವ್ರೊಂದು ವ್ಯಾನ್ ಇರೋದು 8:45ಗೆನೆ, ಹಂಗಾಗಿ ಸ್ವಲ್ಪ ಬೇಗನೆ ಮಾಡಬೇಕು. ಇನ್ನು ಚಿಕ್ಕ ಪಾಪು ಬೇರೆ ಇದ್ದಾನೆಲ್ಲ, ಅವನು ಕರ್ಕೊಂಡು ಮಾಡೋಕ್ಕೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಹಂಗಾಗಿ ಏನು ಮಾಡೋಕ್ಕಾಗಲ್ಲ, ಆದಷ್ಟು ಬೇಗ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ ನಾನು. ಯಾಕಪ್ಪ ಅಂದರೆ ಫಸ್ಟ್ ಡೇನೆ ಲೇಟಾಗಿ ಕಳ್ಸಿದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು. ನನ್ನ ಮಗನೂ ಕೂಡ ಖುಷಿಯಾಗಿದ್ದಾನೆ ತುಂಬಾನೇ. ಅವ್ನು ಕೂಡ ಫ್ರೆಶ್ ಅಪ್ ಆಗಿದ್ದಾಯ್ತು. ಅವ್ನು ಫ್ರೆಶ್ ಅಪ್ ಆಗ್ಬಿಟ್ಟು ಕೂತಿದ್ದಾನೆ ಸುಮ್ಮನೆ, ಎಲ್ಲ ಬುಕ್ ನೋಡ್ಕೋತಾ ಇದ್ದಾನೆ, ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು. ಟೆಕ್ಸ್ಟ್ ಬುಕ್ ಎಲ್ಲಾನು ಕೊಟ್ಟಿದ್ದಾರೆ ಆಲ್ಮೋಸ್ಟು. ಜಸ್ಟ್ ರಫ್ ಬುಕ್ ಅಷ್ಟೇನೆ ಬೇಕಾಗಿರೋದು, ವರ್ಕ್ಗೆ ಏನು ಬೇಕು ಅದು ಮಾತ್ರ ತಗೋಬೇಕಿತ್ತು. ಹಂಗಾಗಿ ಅದು ಸ್ವಲ್ಪ ಬುಕ್ ಅಲ್ವಾ, ಏನೋ ಒಂದು 4 ಬುಕ್ ಆದ್ರೂ ಸಾಕು ಅಂತ ಅಂದ್ಬಿಟ್ಟು ನಾನು ಸುಮ್ಮನಾಗಿದೆ. ಸಂಜೆ ಹೋಗಿ ತಗೊಂಬರೋಣ ಅಂತ ಅಂದ್ಬಿಟ್ಟು. ಆದ್ರೆ ಏನು ಮಾಡೋಣ, ಪಾಪು ಕೂಡ ಯಾಕೋ ಹುಷಾರಿಲ್ಲ, ಏನು ಮಾಡೋಕ್ಕಾಗ್ತಿಲ್ಲ. ಯಾಕಪ್ಪ ಅಂದ್ರೆ ಈ ಒಂದು ವಾರದಲ್ಲಿ ಇಬ್ರಿಗೂ ಕೂಡ ಹುಷಾರಿಲ್ಲ, ತುಂಬಾನೇ ಹುಷಾರು ತಪ್ಪಿದ್ದು ಇಬ್ಬರು ಕೂಡ. ಇನ್ನು ಎದ್ದೇಳಕ್ಕೂ ಕೂಡ ಆಗಿಲ್ಲ ಸರಿಯಾಗಿ. ಅದ್ರಲ್ಲಿ ಕೂಡ ಇನ್ನು ಕಾನ್ವೆಂಟ್ ಕೂಡ ಕಳಿಸ್ಲಿಲ್ಲ ಅಂದ್ರೆ ತುಂಬಾನೇ ಬೇಜಾರಾಗುತ್ತೆ. ಯಾಕಪ್ಪ ಅಂದ್ರೆ ಈಗ ಕಾನ್ವೆಂಟ್ ಸ್ಟಾರ್ಟ್ ಆಗಿದೆ, ಇನ್ನು ಕಳಿಸ್ಲೇಬೇಕು ನಾವು, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಒಂದು 10 ನಿಮಿಷ ರೆಸ್ಟ್ ತಗೊಳ್ದಿದ್ರು ಪರವಾಗಿಲ್ಲ, ಫಸ್ಟ್ ಕಳಿಸ್ಬಿಡೋಣ ಅಂದ್ಬಿಟ್ಟು ನಾನು ಕೂಡ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದೆ. ನನ್ನ ಕಡೆಯಿಂದ ಏನಪ್ಪ ಸೊಲ್ಯೂಷನ್ ಅಂದರೆ, ನೀವು ಎಲ್ಲೇ ಊಟಕ್ಕೆ ಹೋದ್ರೂ ಸ್ವಲ್ಪ ಲಿಮಿಟಾಗಿ ಊಟ ಮಾಡಿ. ಯಾಕಪ್ಪ ಅಂದರೆ ಈಗ ನಾನ್ ವೆಜ್ ಐಟಮು ಹಿಡೀತಿಲ್ಲ. ನನಗೆ ಸ್ವಲ್ಪ ಫುಡ್ ವೇರಿಯೇಷನ್ ಆಗೋಯ್ತು ತುಂಬಾ. ತುಂಬ ಜನಕ್ಕೆ ಗೊತ್ತಿಲ್ಲ, ನಾನು ಯಾಕೋ ಅಪ್ಲೋಡ್ ಮಾಡಲಿಲ್ಲ, ನಿಲ್ಲಿಸ್ಬಿಟ್ಟಿದ್ದಾಳೆ ಅಂತ ಕೂಡ ತುಂಬ ಜನ ಮಾತಾಡಿದ್ದು ಆಯಿತು, ಕೇಳಿಸ್ಕೊಂಡಿದ್ದೀನಿ ನಾನು. ಯಾಕೋ ವೀಡಿಯೋ ನಿಲ್ಲಿಸ್ಬಿಟ್ಲು, ಬೇಡ ಆಯಿತು ಏನೋ ಅಂತ ಅನಿಸ್ತು. ಇಲ್ಲ, ಹಾಗೇನಿಲ್ಲ, ನಾನು ವೀಡಿಯೋನೇನು ನಿಲ್ಲಿಸಿರ್ಲಿಲ್ಲ. ನಾನು ಲಾಗ್ನ ಕೂಡ ಅಪ್ಲೋಡ್ ಮಾಡ್ಬೇಕಂತ ಅಂದ್ಬಿಟ್ಟು ಎಲ್ಲ ಕೂಡ ವೀಡಿಯೋ ಇತ್ತು. ಅಂದರೆ ನಾನು ಏನು ಮಾಡಲಿ, 1 ವೀಕ್ ಆದರೂ ಕೂಡ ನನ್ನ ಮೇಲೆ ಎದ್ದೇಳಕ್ಕೆ ಆಗಲಿಲ್ಲ. ಫುಡ್ ಪಾಯ್ಸನ್ ಥರ ಆಗೋಯ್ತು ನನಗೆ. ಅದು ಹೇಗಾಯಿತು ಅನ್ನೋದು ಕೂಡ ಗೊತ್ತಾಗಲಿಲ್ಲ. ತುಂಬಾ ಹುಷಾರು ತಪ್ಪಿಟ್ಟೆ, ಅದು ಹಾಸ್ಪಿಟಲ್ ಸೇರೋ ಮಟ್ಟಿಗೆ ಆಗ್ಬಿಡ್ತು. ನಾನು ಎದ್ದು ರಿಕವರ್ ಆದೆ ಅನ್ನೋಷ್ಟ್ರಲ್ಲಿ ಪಾಪ ಕೂಡ ಮಲ್ಕೊಬಿಟ್ಟ. ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸುಮಂತ್ ಅವ್ರು ಕರ್ಕೊಂಡು ಹೋಗಿ ಊರಿಗೆ ಬಿಟ್ಬಿಟ್ರು ನನ್ನ. ಯಾಕಪ್ಪ ಪಾಪು ನಾನು ಇಬ್ರು ನೋಡ್ಕೊಳಕ್ಕಾಗಲ್ಲ. ನಾನು ಮೇಲ್ಗಡೆ ಸ್ವಲ್ಪ ಎದ್ದಿದ್ರೆ ಏನಾರು ಕೆಲಸ ಮಾಡಿದ್ರು ಕೂಡ ಅವರು ಅಡ್ಜಸ್ಟ್ ಮಾಡ್ಕೋತಿದ್ರೇನೋ. ಊಟ ಮಾಡೋಕ್ಕೆ ಆಗಲಿಲ್ಲ ನನ್ನ ಕೈಲಿ, ನಾನು ಊಟನೇ ತಿಂದಿರಲಿಲ್ಲ. ಹುಷಾರು ತಪ್ಪಿ 5 ಡೇಸ್ ಗಂಟ ನಾನು ಊಟನೇ ತಗೊಂಡಿಲ್ಲ ಒಳಗಡೆ, ಬರೀ ಜಸ್ಟ್ ನೀರು ಕುಡಿಯೋಕ್ಕೂ ಕೂಡ ಒಂಥರ ಏನೋ ರಿಸ್ಕ್ ಥರ ಆಗ್ಬಿಡ್ತು ನನಗೆ. ಹಂಗಾಗಿ ನಾನು ಯಾವ್ದನ್ನ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ಹಾಕ್ತೀನಿ ನಾನು. ನನ್ನ ಕಡೆಯಿಂದ ಸಾರಿ ಕೇಳ್ತೀನಿ, ಯಾಕಪ್ಪ ಅಂದರೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅಂದ್ಬಿಟ್ಟು. ನನ್ನ ಬಗ್ಗೆ ಮಾತಾಡ್ತಾ ಇರೋರು ಮಾತಾಡ್ಕೊಳ್ಳಿ, ನಾನು ನೀವು ಹೇಳೋದ್ರಿ ಅಂತ ಅಂದ್ಬಿಟ್ಟು ನಾನು ನಿಲ್ಸಕ್ಕೆ ಹೋಗಲ್ಲ.
ನನ್ನ ಖುಷಿ, ನನ್ನ ಇಷ್ಟ, ನಾನು ಮಾಡ್ತೀನಿ. ನಾನು ನೀವು ಹೇಳಿದ ತಕ್ಷಣ ನಾನು ನಿಮ್ಮ ಮಾತು ಕೇಳಬೇಕನ್ನೋದೇನು ಅವಶ್ಯಕತೆ ಇಲ್ಲ ನನಗೆ. ಯಾಕಪ್ಪ ಅಂದ್ರೆ ನೀವೇನು ಬಂದು ನನ್ನ ಜಾಗದಲ್ಲಿ ನಿಂತ್ಕೊಂಡೇನು ವೀಡಿಯೋ ಮಾಡಲ್ಲ. ಇಲ್ಲ, ನನ್ನ ಹಸ್ಬೆಂಡ್ ಕೇಳಬೇಕಾ ಹೊರತು ನೀವು ಯಾರು ಕೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ ನಾನು. ಯಾಕಪ್ಪ ನಾನು ತುಂಬ ರೂಢಾಗೂ ಮಾತಾಡಲ್ಲ ಯಾರ ಜೊತೆಲೂ. ನೀವು ಮಾತಾಡೋರು ಮಾತಾಡ್ಕೊಳ್ಳಿ, ನಾನು ಬೆಳೆಯೋದು ನಾನು ಬೆಳಿತೀನಿ ಅಂತ ನಾನು ಹೇಳ್ತೀನಿ. ಇನ್ನು ಪಾಪು ಕೂಡ ಫ್ರೆಶ್ ಅಪ್ ಆಗಿದ್ದ, ಫಸ್ಟ್ ಡೇ ಅಲ್ವಾ, ಅವನು ಹೊಸ ಡ್ರೆಸ್ನೇ ಹಾಕೋಬೇಕು ಅಂದ. ಈಗ ಶಾಪಿಂಗ್ ಕೂಡ ಎಲ್ಲ ಹೊಸದನ್ನೇ ಮಾಡಿದೆ ನಾನು. ಯಾಕಪ್ಪ ಅಂದರೆ ಅವನು ಸ್ವಲ್ಪ ಹೈಟ್ ಬೆಳೆದ್ಮೇಲೆ ಈಗ ಬಟ್ಟೆ ಮೊದಲಿಂದ ಯಾವುದು ಡ್ರೆಸ್ಸಸ್ ಆಗ್ತಿಲ್ಲ ಅವನಿಗೋಸ್ಕರ. ಹಂಗಾಗಿ ಮತ್ತೆ ತಗೊಂಡು ಬಂದೆ. ಇನ್ನು ಈಚೆ ಹೋಗಿದ್ದಾನೆ ಅವನು, ಶೂ ಹಾಕೋಬೇಕಂತೆ ಅವನು, ಅದಕ್ಕೋಸ್ಕರ ಶೂ ಹಾಕೊಂಡು ಹೋಗ್ತೀನಿ, ಸ್ಲಿಪ್ಪರ್ ಬೇಡ ಅಂತಂದ. ಇನ್ನು ಪಾಪ ಕೂಡ ಆಚೆ ಹೋಗ್ತಾ ಇದ್ದಾನೆ. ಇನ್ನು ಅಲ್ಲಿ ಅವ್ರ ತಾತ ಇದ್ದಾರಲ್ಲ, ಅವ್ರ ತಾತನ ಜೊತೆಲಿ ಹೋಗ್ಬೇಕು ಅಂತ ಅಂದ್ಬಿಟ್ಟು ಅಲ್ಲಿ ಹೋಗ್ತಾ ಇದ್ದಾನೆ ಅವನು. ಇನ್ನು ಇವನು ರೆಡಿ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಿದ್ದೆ ನಾನು. ಮನೆ ಕೂಡ ನೀಟಾಗಿತ್ತು. ನಮ್ಮ ಮಕ್ಳಿದಾರಲ್ಲ ಇಬ್ರು, ಮಕ್ಳು ಸವಾಸ ಅದು ಅದು ಹೆಂಗೆ ಆದ್ರೂ ಅಲ್ಲಿ ಹಂಗೆ ಆಗುತ್ತೆ ಅದು. ನೀನು ಎಷ್ಟೇ ನೀಟ್ ಮಾಡಿದ್ರು ಕೂಡ ಆಗಲ್ಲ. ಹಂಗಾಗಿ ಫುಲ್ ಏನು ರೆಡಿ ಆದ್ರು ನೋಡಿ, ನಮ್ಮ ಹುಡುಗ ಚೆನ್ನಾಗಿ ಕಾಣ್ತಾ ಇದ್ದಾನ, ಫಸ್ಟ್ ಡೇ ಬೇರೆ. ಅವನಿಗೆ ತುಂಬಾ ಖುಷಿ ಆಗ್ತಿದೆ, ಇದೊಂಥ ಡಿಫ್ರೆಂಟ್ ಆಗಿದೆಯಲ್ಲ ನಂದು ಡ್ರೆಸ್ಸು ಅಂತ ಅಂದ್ಬಿಟ್ಟು. ಇದು ತುಂಬಾನೇ ಚೆನ್ನಾಗಿದೆ, ಇದು ಅವ್ರ ದೊಡ್ಡಮ್ಮ ತಗೊಟ್ಟಿರೋದು ಅವನಿಗೆ ಅಂತ ಅಂದ್ಬಿಟ್ಟು. ಅವನು ದೊಡ್ಡಮ್ಮನ ಮನೇಲೆ ಇದ್ದಿದ್ದಲ್ಲ, ಸಮ್ಮರ್ ಕ್ಯಾಂಪ್ಗೆಲ್ಲ ಅಲ್ಲೇ ಇದ್ದ ಅಂತ ಹೇಳಿದ್ನಲ್ಲ ನಾನು ಲಾಸ್ಟ್ ವಿಡಿಯೋದಲ್ಲಿ. ಹಂಗಾಗಿ ಅಲ್ಲಿ ತಗ್ಸ್ಕೊಂಡ್ ಬಂದಿದ್ದಾನೆ, ಈ ತರ ಚೆನ್ನಾಗಿ ಕಾಣುತ್ತೆ, ಅಣ್ಣ ತಮ್ಮ ಇಬ್ರು ತಗೊಂಡಿದ್ದಾರಂತೆ ಒಂದೇ ತರ. ಹಂಗಾಗಿ ನಾನು ಹುಡ್ಗಂಗೆ, ನಮ್ಮ ಪ್ರೀತಿಯ ಮಗನ್ಗೆ ಒಳ್ಳೇದಾಗ್ಲಿ ಅಂತ ಎಲ್ಲಾರು ಮೆಸೇಜ್ ಕಮೆಂಟಲ್ಲಿ ಹಾಕಿ ಅಂತ ಹೇಳ್ತೀನಿ. ಯಾಕಪ್ಪ ನೀವು ಕೂಡ ಕೇಳ್ಕೊಳ್ಳಿ, ಮಕ್ಕಳು ಯಾರೇ ಮಕ್ಕಳಾದ್ರೂ ಅಷ್ಟೇನೆ, ಫಸ್ಟ್ ಡೇ ಹೋದಾಗ ತುಂಬಾನೇ ಖುಷಿ ಖುಷಿಯಾಗಿ ಹೋಗ್ತಾರೆ, ನೆಕ್ಸ್ಟ್ ಡೇ ಬೇಜಾರು ಮಾಡ್ಕೋತಾರೆ ಅಂತ ಹೇಳ್ತಿದ್ರು. ಇಲ್ಲ, ನನ್ನ ಮಗ ತುಂಬಾನೇ ಖುಷಿಯಾಗಿ ಕೂಡ ಹೋಗ್ತಾ ಇದ್ದಾನೆ. ಹಾಗೇನೆ ಅವ್ನು ತುಂಬಾನೇ ಚೆನ್ನಾಗಿ ಓದಕ್ಕೂ ಓದ್ತಾನೆ ಅವನು. ಈಗ ಅಂಗನವಾಡಿಲೇ ತುಂಬಾ ಚೆನ್ನಾಗಿ ಕಲ್ತಿದ್ದ ಅವನು. ಇನ್ನು ಕಾನ್ವೆಂಟ್ಗೆ ಹೋದ್ಮೇಲೆ ಇನ್ನೂ ಇಂಪ್ರೂವ್ ಆಗ್ತಾನೆ ಅಂತ ಅನ್ಕೋತೀನಿ ನಾನು. ಫಸ್ಟ್ ಡೇ ಅದರಿಂದ ದೇವ್ರಿಗೆಲ್ಲ ಕೈ ಮುಗಿತಾ ಇದ್ದಾನೆ. ಇನ್ನು ಅವ್ರ ತಾತಂಗೂ ಕೂಡ ಕೈ ಮುಗ್ಬಿಟ್ಟು ತಾತ ಬಾಯ್ ತಾತ ಅಂತ ಹೇಳ್ತಾ ಇದ್ದಾನೆ. ಅದು ವಾಯ್ಸ್ ಅವ್ರು ಕೊಡ್ಬೇಕಿತ್ತು ಅವನು, ಅರೆ ಸ್ವಲ್ಪ ಅದು ರೋಡ್ ಸೈಡ್ ಮನೆಗೆ ಹೊತ್ತು ಗಲಿಬಿಲಿ ಕೇಳಿಸುತ್ತೆ, ಅದಕ್ಕೋಸ್ಕರ ಕೊಡ್ಲಿಲ್ಲ. ಇನ್ನ ರೆಡಿ ಆಗಿದ್ದಾನೆ ನಮ್ಮ ಮುದ್ದುಗೆ. ಆಲ್ the best ಮುದ್ದು, ಖುಷಿ ಖುಷಿಯಾಗಿ ಹೋಗಿ ಖುಷಿ ಖುಷಿಯಾಗಿ ಓದ್ಕೊಂಡ್ ಬಾರಪ್ಪ ಅಂತ ಕೇಳ್ತೀನಿ ನಾನು. ನಿನ್ಗೆ ಆ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಇನ್ನ ರಾಯರದು ದೇವಸ್ಥಾನಕ್ಕೆ ಹೋಗಿದ್ದೆ, ಹುಷಾರಿರ್ಲಿಲ್ವಲ್ಲ ತುಂಬಾ, ಹಂಗಾಗಿ ಅಮ್ಮ ಕರ್ಕೊಂಡು ಹೋಗಿದ್ರು. ರಾಯರು ಅಂದ್ರೆ ನಂಗೆ ತುಂಬಾ ಇಷ್ಟ, ಹಂಗಾಗಿ ಅವ್ರ ದೇವಸ್ಥಾನಕ್ಕೆ ಹೋಗಿ ಬರೋಣ ಬಾ, ಹುಷಾರಾಗ್ತೀಯಾ ಅಂತಂದ್ರು. ಮೇಲ್ಗಡೆ ಎದ್ದೇಳಕ್ಕೆ ಆಗ್ತಿರ್ಲಿಲ್ಲ, ಅದು ಏನಾಯ್ತು ಅನ್ನೋದೇ ಗೊತ್ತಾಗ್ತಿಲ್ಲ ನನ್ಗೆ ಈಗ್ಲೂ ಕೂಡ. ಅಷ್ಟು ತುಂಬಾನೇ ಹುಷಾರ್ ತಪ್ಪಿಟ್ಟೆ ನಾನು, ಯಾವತ್ತೂ ಕೂಡ ತಪ್ಪಿರ್ಲಿಲ್ಲ ಆ ತರ ನಾನು. ಈ ಸಲ ಹಂಗಾಗೋಯ್ತು. ಹಂಗಾಗಿ ಅಮ್ಮ ಎಲ್ಲ ರಾಯರದೇ ಇತ್ತು, ಹಂಗಾಗಿ ಗಂಧ ತಗೊಟ್ಟಿದ್ರು. ಅದು ಇವನು ಫಸ್ಟ್ ಡೇ ಎಲ್ಲ, ಹಂಗಾಗಿ ಅವ್ರ ಅಪ್ಪನೇ ಹಚ್ಚುತ್ತಾ ಇದ್ದಾರೆ. ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಅವ್ನ ಸ್ಕೂಲ್ ಬುಕ್ ಎಲ್ಲ ಅಲ್ಲಿ ಟೇಬಲ್ ಮೇಲೆ ಅಲ್ಲಿ ಸೋಫಾ ಮೇಲೆ ಇಟ್ಟಿದ್ದೀನಿ. ಯಾಕಂದ್ರೆ ಅದು ಸ್ವಲ್ಪ ರ್ಯಾಪರ್ ಎಲ್ಲ ಹಾಕ್ಬೇಕು, ಸ್ಟಿಕ್ಕರ್ ಅಂಟಿಸ್ಬೇಕಲ್ಲ ಅಂದ್ಬಿಟ್ಟು. ಇನ್ನು ತಮ್ಮನು ಮುದ್ದು ಮಾಡ್ತಾ ಇದ್ದಾನೆ, ಹೋಗ್ತೀನಿ ಅಂತ ಅಂದ್ಬಿಟ್ಟು. ಅವ್ನು ಮುದ್ದು ಮಾಡಿಸ್ಕೊಳ್ಳಿಲ್ಲ ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡ. ಇನ್ನು ಟಿಫನ್ ಬಾಕ್ಸ್ ಕೂಡ ಹಾಕ್ಬೇಕು. ಇವ್ರಿಗೆ ಸ್ನ್ಯಾಕ್ಸ್ ಏನು ಹೇಳಿರ್ಲಿಲ್ಲ, ಅಂದ್ರೆ ಫಸ್ಟ್ ಡೇ ಅದರಿಂದ ಅವ್ರಿಗೆ ಸ್ನ್ಯಾಕ್ಸ್ ಏನು ಕೊಡಿ ಅಂತ ಏನು ಹೇಳಿರ್ಲಿಲ್ಲ. ನಾನು ಸುಮ್ಮನೆ ಕೂತಿರೋಕ್ಕಾಗ್ಲಿಲ್ಲ ಅಂತ ಅಂದ್ಬಿಟ್ಟು ಲಂಚ್ ಬ್ಯಾಗಲ್ಲೆಲ್ಲ ರಿತ್ವಿಕ್ ಎಸ್ ಗೌಡ ಅಂತ ನೇಮ್ ಕೂಡ ಬರ್ದಿದ್ದೀನಿ. ಯಾಕಪ್ಪ ನಾನು ಮುಂದಕ್ಕೆ ಲಂಚ್ ಬ್ಯಾಗ್ ಗೊತ್ತಾಗಲ್ಲ ಇವನಿಗೆ ಅಂತ ಅಂದ್ಬಿಟ್ಟು ಸುಮ್ಮನೆ ಕೂತಿದ್ನಲ್ಲ, ಹಾಗೆ ಕುತ್ಕೊಂಡು ಎಲ್ಲಾನು ಬರ್ದಿದ್ದೀನಿ ನಿಮ್ಮ ಎಲ್ಲದಕ್ಕೂ ಕೂಡ. ಇನ್ನು ಫುಲ್ ಪ್ರಿಪೇರ್ ಆದರು ಬಾಸು. ಬಾಸ್ ಆಚೆ ಬಂದರು. ಇಲ್ಲಿ ನಮ್ಮ ಚಿಕ್ಕ ಮಾವರು ಭತ್ತ ಹಾಕೊಂಡು ಕೂತಿದ್ರು, ಅಂದರೆ ಭತ್ತ ಸ್ವಲ್ಪ ಒಣಗ್ಲಿ ಅಂತ ಅಂದ್ಬಿಟ್ಟು. ಇನ್ನು ನಾನು ಇಡ್ಲಿ ತಿನ್ಸೋಣ, ಇನ್ನು ತಿನ್ಕೊಳ್ಳಿ ಅವನು ವ್ಯಾನ್ ಬರೋವರೆಗೂ. ಅಂದರೆ ಕಾನ್ವೆಂಟ್ಗೆ ಹೋಗಿ ಸ್ಟಾರ್ಟ್ ಆದ್ಮೇಲೆ ಮಕ್ಕಳು ಸರಿಯಾಗಿ ಊಟ ತಿನ್ನಲ್ಲ, ಯಾರೇ ಇದ್ರಾದ್ರೂ ಅಷ್ಟೇ. ಅದಕ್ಕೆ ನಾವು ಪೇರೆಂಟ್ಸ್ ಏನು ಮಾಡ್ಬೇಕಂದ್ರೆ ಆದಷ್ಟು ಊಟ ತಿನ್ಸಕ್ಕೆ ನಾವು ಮಾಡಬೇಕು, ಇಲ್ಲ ಅಂದರೆ ಮಕ್ಕಳು ವೀಕ್ ಆಗ್ತಾರೆ. ಅದಕ್ಕೋಸ್ಕರ ಊಟ ತಿನ್ನಿಸ್ತಾ ಇದ್ದೆ ನಾನು. ಊಟ ತಿನ್ನಿಸ್ತಿದ್ದೆ, ಅದೇ ಟೈಮ್ ಕೂಡ ವ್ಯಾನ್ ಕೂಡ ಬಂತು. ಇನ್ನು ಅವನು ಕೂಡ ಹೊರಟ. ಇನ್ನು ಹೋಗಿದ್ದು ಬಂದ, ನೋಡೋಣ ಏನು ಹೇಳ್ತಾನೆ ಕೇಳೋಣ ಬನ್ನಿ.
ಸ್ಕೂಲಿಗೆ ಹೆಂಗಿತ್ತಪ್ಪ?
ಚೆನ್ನಾಗಿತ್ತು.
ಏನೇನು ಮಾಡಿಸಿದ್ರು?
ನಾನು ಮಸ್ತು.
ಎಲ್ಲ ಅಂದರೆ ಹೇಳು, ಏನಿಲ್ಲ ಅಂದರೆ ಚೆನ್ನಾಗಿತ್ತು. ಹಂಗಾರೆ ಹೋಗ್ತೀಯ ನಾಳೆಯಿಂದ? ಹೋಗ್ಬೇಡ ಬಿಡು, ನಿಮ್ಮ ಮನೆಯಲ್ಲೇ ಇರು.
ಹೋಯ್ತು.
ಹೋಯ್ತೀಯಾ? ಏಕೆ, ಏನೇನೈತೆ ಆಟ ಸಾಮಾನಲ್ಲಿ?
ಜೋಕಾಲಿನೂ ಅಷ್ಟು.
ಆಮೇಲೆ
ನಾನು ಆಟ.
ಎಲ್ಲ ನಾಟ ಊಟ. ಹಂಗಾರೆ ಹೋಗ್ತೀಯ ನೀನು ನಾಳೆಯಿಂದ? ಪಾಪನ ಕರ್ಕೊಂಡೋಗು.
ಮ್ಯಾಮ್ ಕತ್ತೈತೆ ಮ್ಯಾಮ್.
ಯಾರು ಇವನ್ನ?
ಹ್ಞೂ.
ಕೈಯನ್ನ ಕರ್ಕೊಂಡೋಗು ನಿನ್ನ ಜೊತೇಲಿ.
ಹ್ಞೂ.
ಬರ್ತಾನೆ, ಆಟ ಆಡ್ಕೊಂಡಿರ್ತಾನೆ.
ಬರ್ತಕ್ಕ.
ಕೊಡು.
ಇತ್ತು ನಾಳೆಯಿಂದ ಅಳ್ಬಾರ್ದು ಆಯ್ತಾ? ನಾವು ಮುಚ್ಚೆ ಮಾಡ್ಬೇಕು ಅಂತ ಹೇಳ್ಬೇಕು ಆಯ್ತಾ?
ಮ್ಯಾಮ್ಗೆ ಹೇಳಿದ ತಕ್ಷಣ ಅವನ ಕರ್ಕೊಂಡೋಗಿ ಉಚ್ಚೋಯಿಸ್ತಾರಾ?
ಹ್ಞೂ.
ಟಾಯ್ಲೆಟ್ ಅಂತ ಹೇಳ್ಕೊಟ್ಟಿಲ್ಲ ನಿಮ್ಗೆ ಇನ್ನುವೇ.
ಮುಚ್ಚಿ ಮಾಡ್ತಾ.
ಹಂಗನ್ಬಾರ್ದು, ಟಾಯ್ಲೆಟ್.
ಟಾಯ್ಲೆಟ್, ಟಾಯ್ಲೆಟ್ ಮುಚ್ಚೆ.
ಮತ್ತು
ನಾಳೆಯಿಂದ ಬಾ.
ಅದೆಲ್ಲ ಮುಗಿಸ್ಕೊಂಡು ಕೂಡ ಹೊರಟ್ವಿ. ಯಾಕಪ್ಪ ಅಂದ್ರೆ ತುಂಬಾ ಹುಷಾರು ತಪ್ಪುಟ್ಟ ಪಾಪು, ಹಂಗಾಗಿ ಮಂಕಾಗೋಯ್ತು. ನಾನು ಹೋದ ವಾರ ಬೇರೆ ಸಂದ್ ಬೇರೆ ಆಗಿತ್ತು, ಹಂಗೋಸ್ಕರ ಮಂಡ್ಯಕ್ಕೆ ಹೋದ್ವಿ. ಅಲ್ಲಿಂದ ಬರೋಷ್ಟ್ರಲ್ಲಿ 10:30 ಆಯಿತು. ರಿಪೋರ್ಟಲ್ಲೆಲ್ಲ ನಾರ್ಮಲ್ ಇದೆ, ಬ್ಲಡ್ ಒಂದು ಕಮ್ಮಿ ಇದೆ ಅಂತ ಹೇಳಿದ್ರು. ಸ್ವಲ್ಪ ಇನ್ಫೆಕ್ಷನ್ ಟೈಪ್ ಆಗ್ಬಿಟ್ಟಿದೆ ಪಾಪುಗೆ, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ, ಇಲ್ಲ ಅಂದರೆ ಅಡ್ಮಿಷನ್ ಮಾಡಿಬಿಡಿ, ಇಲ್ಲೇನೆ ಇರ್ರಿರಂತೆ 2 ಡೇಸ್ ಅಂತ ಅಂದರು. ಅಂದರೆ ಮನೇಲಿ ಯಾರು ಇಲ್ದೋದ್ ಕಾರಣ ನಾವು ಅಡ್ಮಿಷನ್ ಏನು ಮಾಡಲಿಲ್ಲ. ಸುಮ್ಮನೆ ಬೇರೆ ಚೆಕ್ ಮಾಡಿಸ್ಕೊಂಡು ಬ್ಲಡ್ ರಿಪೋರ್ಟ್ಗೋಸ್ಕರ ವೆಯ್ಟ್ ಮಾಡಿ ಎಲ್ಲ ಮಾಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ಈಗ ಫೈನಲಿ ಪಾಪು ಕೂಡ ಹುಷಾರಾಗಿದ್ದಾನೆ, ಚೆನ್ನಾಗಿದ್ದಾನೆ ಅಂತ ಹೇಳ್ತೀನಿ ನಾನು. ನೀವಾದರೂ ಅಷ್ಟೇ, ಫೀವರ್ ಬಂದ ತಕ್ಷಣ ಫಸ್ಟ್ ಹೋಗಿ ತೋರಿಸಿ. ಎಲ್ಲದಕ್ಕಿಂತ ಮುಂಚೆ ತಣ್ಣೀರು ಬಟ್ಟೆ ಹಾಕಿ ಮಕ್ಕಳಿಗೆ. ಯಾಕಪ್ಪ ಅಂದರೆ ಈಗಿನ ಮಕ್ಕಳಿಗೆ ಸಂದಂತ ಹಾಕ್ತಾರೆ. ಸಂದು ಅಂದರೆ ಏನು ಅಂತ ನಿಮ್ಗೆ ಮೊದಲೇ ಗೊತ್ತು ಪೇರೆಂಟ್ಸ್ಗೆಲ್ಲ. ಹಂಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೀತಿಯಿಂದ ಕಾಮೆಂಟ್ ಮಾಡಿ. ವಿಡಿಯೋ ನೋಡಿದ್ಕೆ thank you.